ಈಗ ವಿಜಯೇಂದ್ರ ಅವರು ಅವರಿಗೆ ಪಕ್ಷದ ಧ್ವಜವನ್ನು ನೀಡುವುದರ ಮೂಲಕ ಪಕ್ಷದ ಪಕ್ಷ ಪಕ್ಷಕ್ಕೆ ಬರಮಾಡಿಕೊಳ್ಳಲಿದ್ದಾರೆ. ಹೆಚ್ಚಿ ಭಾರತೀಯ ಜನತಾ ಪಾರ್ಟಿಯನ್ನ ಮತ್ತು ಬಿಜೆಪಿಯನ್ನ ಬೆಂಬಲಿಸಿ ನರೇಂದ್ರ ಮೋದಿ ಅವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡುವ ಉದ್ದೇಶದಿಂದ ಭಾರತದ ವತ್ಸಲರವರು ಕೂಡ ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಅವರ ಜೊತೆ ಕಾಂಗ್ರೆಸ್ನ ಹಿರಿಯ ಮುಖಂಡರು ಹಾಗೂ ಕೆಪಿಸಿ ಸಂಯೋಜಕರಾದ ರಾಜೇಂದ್ರ ಅವರು, ಶಾಂತವೀರ ಸ್ವಾಮಿ ಅವರು, ನವೀನ್ ಕುಮಾರ್ ಅವರು.
ಪಕ್ಷದ ಸಂಘಟನೆಯಲ್ಲಿ ತೊಡಗಿಸ್ಕೊಂಡು ಬಂದಿರತಕ್ಕಂಥ ಗುರುಪಾದ ಸ್ವಾಮಿ ಅವರು ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು, ಈ ದೇಶದ ಉಜ್ವಲ ಭವಿಷ್ಯಕ್ಕೋಸ್ಕರ ಕೇಂದ್ರದಲ್ಲಿ ಬಿಜೆಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಮತ್ತೊಮ್ಮೆ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರಬೇಕು, ವಿಶ್ವ ಮೆಚ್ಚಿದ ನಾಯಕ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನುವ ಅಂಶವನ್ನ ಇಟ್ಕೊಂಡು ಯಾವುದೇ ಒಂದು ಷರತ್ತಿಲ್ದೇನೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾನು ದುಡಿತೇನೆ ಅಂತ ಹೇಳಿ ಇವತ್ತು ಬಹಳ ಸಂತೋಷದಿಂದ ತಮ್ಮ ಭಾರತೀಯ ಜನತಾ ಪಾರ್ಟಿಯನ್ನ ಸೇರ್ಪಡೆ ಆಗಿದ್ದಾರೆ. ನಮ್ಮೆಲ್ಲ ಪಕ್ಷದ ಹಿರಿಯ ಮುಖಂಡರು, ಎಲ್ಲ ಕಾರ್ಯಕರ್ತರ ಪರವಾಗಿ ಮತ್ತೊಮ್ಮೆ ನಾನು ಗುರುಪಾದ ಸ್ವಾಮಿ ಅವ್ರನ್ನ ಹೃತ್ಪೂರ್ವಕವಾಗಿ ಅವ್ರನ್ನ ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ಗುರುಪಾದ ಸ್ವಾಮಿ ಅವರು ಮತ್ತು ಅಪಾರ ಬೆಂಬಲದೊಂದಿಗೆ ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನ ಸೇರಿರ್ತಕ್ಕಂಥದ್ದು ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ತಂದುಕೊಟ್ಟಿದೆ ಅಂತ ಹೇಳೋದಕ್ಕೆ ನಂಗೆ ತುಂಬಾ ಸಂತೋಷ ಆಗ್ತದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ದಿನೇ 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 ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ನಾಯಕರು ಇವತ್ತು ಹತಾಶರಾಗ್ತಾ ಇದ್ದಾರೆ.
ಒಬ್ಬ ಮಾಜಿ ಮುಖ್ಯಮಂತ್ರಿಗಳು, ಬಿ ಜೆ ಪಿ ಪಕ್ಷವನ್ನು ಈ ರಾಜ್ಯದಲ್ಲಿ ಕಟ್ಟಿ ಬೆಳೆಸಿದಂಥ ರಾಜಕೀಯ ಮುತ್ಸದಿಯಾದಂಥ ಯಡಿಯೂರಪ್ಪನವರ ಸುಪುತ್ರರಾದಂಥ ರಾಜ್ಯ ಬಿ ಜೆ ಪಿ ಅಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರ ಅವರು ಇವತ್ತು ನಾಲ್ಕು ಗಂಟೆಗೆ ನಮ್ಮ ಮನೆಗೆ ಬಂದು ಅದಕ್ಕೂ ಮೊದಲು ಅವರು ದೂರವಾಣಿ ಮುಖಾಂತರ ಅನೇಕ ಬಾರಿ ನನ್ನ ಜೊತೆ ಸಂಪರ್ಕ ಮಾಡಿ ಪಕ್ಷಕ್ಕೆ ಬಂದು Mysore ಮತ್ತು ಚಾಮರಾಜನಗರದ ಎರಡು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಿಗೆ ಅನುಕೂಲ ಆಗ್ತದೆ, ದಯವಿಟ್ಟು ನಿಮ್ಮ ಬೆಂಬಲ ಜೊತೆಗೆ ನಮ್ಮ ಪಕ್ಷಕ್ಕೆ ಬೇಕು ಬರಬೇಕು ಅಂತೇಳಿ ಮಾತನಾಡಿದರು. ಅದೇ ರೀತಿ ಒಬ್ಬ ರಾಜ್ಯಾಧ್ಯಕ್ಷರು ನಮ್ಮ ಮನೆಗೆ ನಮ್ಮ ಬೆಂಬಲದ ಜೊತೆ ಮಾತನಾಡೋದಕ್ಕೋಸ್ಕರ ಬಂದು ನಮ್ಮನ್ನೆಲ್ಲ ಅವ್ರ ಮನೆಗೆ ಬಂದು ಸ್ವತಃ ರಾಜ್ಯಾಧ್ಯಕ್ಷರೇ ಪಕ್ಷದ ಕಚೇರಿಗೆ ನಮಗಳೆಲ್ಲ ಕರ್ಕೊಬಂದು ಗೌರವಯುತವಾಗಿ ಪಕ್ಷದ ಕಚೇರಿನಲ್ಲಿ ನಮ್ಮ ಅನುಭವವನ್ನು ನಮ್ಮ ಸ್ನೇಹಿತರುಗಳು, ಇಡೀ ಎರಡು ಜಿಲ್ಲೆಯ ಎಲ್ಲ ಜನಾಂಗದ ಮುಖಂಡರುಗಳು ಇವತ್ತು ಸಾಂಕೇತಿಕ ಸುಮಾರು ಒಂದು ಇಪ್ಪತ್ತೈದು ಜನ ನಾವು ಸೇರಿದ್ವಿ. ಇನ್ನು ಉಳಿದಂತೆ ಸಾವಿರಾರು ಜನ ಪ್ರತಿ ಗ್ರಾಮ ಪಂಚಾಯತ್ನಲ್ಲಿ ನಾವು ಏನು ಸೇರಿದ್ವಿ ಇವತ್ತು ನಾವೆಲ್ಲರೂ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂಥ ಯದುವೀರ್ ಅವರಿಗೆ ಮತ್ತು ಒಡೆಯರ್ರವರಿಗೆ, ಮೈಸೂರಿನ ಲೋಕಸಭಾ ಕ್ಷೇತ್ರದ ಯದುವೀರ್ ಒಡೆಯರವರಿಗೆ ಇಬ್ಬರು ಅಭ್ಯರ್ಥಿಗಳಿಗೂ ಚುನಾವಣೆಯ ಮುಗಿಯುವವರೆಗೂ ಯಾವ ವಿಧವಾದ ಅಪೇಕ್ಷೆಯನ್ನು ಪಡೆದೆ ಅಭ್ಯರ್ಥಿಗಳ ಪರವಾಗಿ ನಮ್ಮ ಎಲ್ಲ ಶ್ರಮವನ್ನು ಹಾಕುವುದ್ರ ಮುಖಾಂತರ ನಾವು ಮತ್ತು ನಮ್ಮ ಬಂಧುಗಳು, ನಮ್ಮ ಸ್ನೇಹಿತರುಗಳು, ನಮ್ಮ ಹಿತೈಷಿಗಳ ಮತಗಳನ್ನು ಹೆಚ್ಚಿನ ರೀತಿಯಲ್ಲಿ ಕೊಡಿಸುವ ಮುಖಾಂತರ ಇಬ್ಬರು ಅಭ್ಯರ್ಥಿಗಳಿಗೆ ನಾವು ಕಾರಣಕರ್ತರಾಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಪಕ್ಷಕ್ಕೆ ಬಿ ವೈ ವಿಜೇಂದ್ರ ಅವರ ನೇತೃತ್ವದಲ್ಲಿ ಸೇರಿದ್ವಿ. ಇವತ್ತು ಅವರು ಭಾಳ ಗೌರವಯುತವಾಗಿ ನಮ್ಮ ಬಗ್ಗೆ ಮಾತನಾಡಿ ನಮ್ಮನ್ನು ಬಳಸ್ಕೊಳ್ತೀವಿ, ನಮ್ಮ ಸೇವೆಯನ್ನು ಪಕ್ಷಕ್ಕೆ ಬಳಸ್ಕೊಳ್ತೀವಿ ಅಂತ ಹಾರ್ದಿಕವಾಗಿ ಸ್ವಾಗತ ಮಾಡಿ ನನ್ನನ್ನು ಮತ್ತು ನಮ್ಮ ಸ್ನೇಹಿತರನ್ನು ಬಳಸ್ಕೊಡ್ತಾರೆ. ಅದಕ್ಕೋಸ್ಕರ ನಾನು ಮತ್ತು ನಮ್ಮ ಎಲ್ಲ ಸ್ನೇಹಿತರು ಅವರಿಗೆ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು, ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಸರ್, ಕಾಂಗ್ರೆಸ್ ಯಾರು ಯಾರು ನಿಮ್ಮನ್ನ ಸಂಪರ್ಕಿಸ್ತಿಲ್ಲ ಸರ್? ಯಾಕಂದರೆ ಪಕ್ಷ ಬಿಡ್ತೀವಿ ಅಂತ ಅಂದಾಗ ಎಷ್ಟು ನಿಷ್ಠೆಯಿಂದ ಕೆಲಸ ಮಾಡಿದರೆ ಕಾಂಗ್ರೆಸ್ಸಲ್ಲಿ.
ಇವತ್ತು ಈ ಕಾಂಗ್ರೆಸ್ನಲ್ಲಿ ನನ್ನ ನಿಷ್ಠೆಗೆ ಪ್ರತಿಫಲವಾಗಿ ಒಂದನೇ ತಾರೀಕು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾಡಿದ್ರು. ಅದಕ್ಕಿಂದೆ ಜಿ ಸಿ ಚಂದ್ರಶೇಖರ್ ಅವರು ನಮ್ಮ ಕಾರ್ಯದರ್ಶಿಯಾಗಿ ಮಾಡಿದರು. ಇವತ್ತು ಜಿ ಸಿ ಚಂದ್ರಶೇಖರ್ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು, ತನ್ವೀರ್ ಸೇಠ್ ಅವರು, ಇಡೀ ರಾಜ್ಯದ ಎಲ್ಲ ಮುಖಂಡರುಗಳು ಬೆಳಗ್ಗೆಯಿಂದ ಸಂಪರ್ಕ ಮಾಡಿದ್ರು. ನೀವು ದುಡುಕಬೇಡಿ, ಪಕ್ಷವನ್ನು ಬಿಡಬೇಡಿ, ಇಷ್ಟು ವರ್ಷ ನೀವು ದುಡ್ದೋದಕ್ಕೆ ಇಲ್ಲಿ ಏನು ಆಗಿಲ್ಲ, ನೋವಿಂದ ನೀವು ಪಕ್ಷ ಬಿಡಬೇಡಿ, ನಮಗೆಲ್ಲ ತುಂಬ ನೋವಾಗ್ತದೆ ಅಂತೇಳಿ ಅನೇಕರು ನಮ್ಗೆ ಹೇಳಿದ್ರು. ಕೊನೆಗೆ ಡಿ ಕೆ ಶಿವಕುಮಾರ್ ಅವರ ಮನವಿಗೆ ನಾವು ಗೌರವಯುತವಾಗಿ ಅವರಿಗೆ ನನಗೆ ಅಧ್ಯಕ್ಷರನ್ನು ಪ್ರಧಾನ ಕಾರ್ಯದರ್ಶಿ ಮಾಡೋದಕ್ಕೆ ಕೃತಜ್ಞತೆ ಸಲ್ಲಿಸಿ ನನ್ನ ರಾಜೀನಾಮೆಯನ್ನು ಫ್ಯಾಕ್ಸ್ ಮುಖಾಂತರ ಅವರು ಕಳಿಸ್ಕೊಟ್ಟಿದ್ದೇನೆ. ಅವರು ಇಡೀ ರಾಜ್ಯದಲ್ಲಿ ಪಕ್ಷ ಬಂದಿರುವಂಥ ಸಂದರ್ಭದಲ್ಲಿ ಪಕ್ಷವನ್ನು ತೊರೆದಿರುವಂಥ ಏಕೈಕ ಮುಖಂಡ ನೀನೇ ಅಂತೇಳಿ ನನಗೆ ಮೆಸೇಜನ್ನು ಹಾಕಿದ್ರು. ಹಾಗಾಗಿ ನಾವೆಲ್ಲೇ ಇದ್ದರೂ ಅವರಿಗೆ ಗೌರವನ ಕೊಡ್ತೇನೆ. ಪಕ್ಷ ಬೇರೆ ಇದ್ದರೂ ಅವರು ನಮಗೆ ಸಹಕಾರ ಮಾಡೋದಕ್ಕೆ ಅವ್ರಿಗೆ ತಮ್ಮಗಳ ಮುಖಾಂತರ ಕೃತಜ್ಞತೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ಸರ್, ಸಿದ್ದರಾಮಯ್ಯನವರು ಹೇಳ್ತಾರೆ, ವರುಣಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಲೀಡ್ ಕೊಡೋ ಮೂಲಕ ನಮ್ಮನ್ನ ಗಟ್ಟಿಗೊಳಿಸಿ ಅಂತ ನಿಮ್ಮ ಗೆಳೆಯ ಬಾಲರಾಜು ಅವ್ರ ವಿರುದ್ಧ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ ಸರ್. ಅದ್ರ ಬಗ್ಗೆ ಏನು?
ಬಾಲರಾಜ್ ಅವ್ರ ವಿರುದ್ಧವಾಗಿ ಅವರು ಕ್ಯಾನ್ವಾಸ್ ಮಾಡ್ತಾ ಇಲ್ಲ, ಅವ್ರ ಪಕ್ಷದ ಅಭ್ಯರ್ಥಿ ಪರವಾಗಿ ಅವ್ರು ಕೇಳ್ತಾ ಇದ್ದಾರೆ. ಹಾಗಾಗಿ ಅವರು ಹೆಚ್ಚಿನ ಮತ ಕೇಳೋದು ಅವ್ರ ಧರ್ಮ. ಹೆಚ್ಚಿನ ಮತನ ನಾವು ಬಾಲರಾಜ್ ಅವರಿಗೆ ಕಳೆದ ಚುನಾವಣೆಯಲ್ಲಿ ಅವ್ರಿಗೇನು ಮತ ಹಾಕ್ಸಿದ್ವಿ, ಆ ಮತಗಳನ್ನು ಇವತ್ತು ಲೋಕಸಭಾ ಅಭ್ಯರ್ಥಿ ಬಾಲರಾಜ್ ಕೊಡ್ಸೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಅಂದ್ರೆ ಆ ಲೀಡು ಕಡಿಮೆ ಆಗುತ್ತಾ ನಿಮ್ಮ ಸೇರ್ಪಡೆಯಿಂದ, ಹೇಗೆ ಏನಾದರೂ ಎಫೆಕ್ಟ್ ಆಗುತ್ತಾ ಹೇಗೆ ಅಂತ?
ಬಿ ಜೆ ಪಿಗೆ ಏನೂ ಇಲ್ಲ ಅಂದರೂ ನಮ್ಮ ಮನೆ ಇವತ್ತು ಹನ್ನೆರಡು ಜನರು ಸೇರಿದ್ದೀವಿ. ಒಂದು ಮನೇಲಿ ನಾಲ್ಕು ಓಟು ನಲವತ್ತೆಂಟಾರು ಪ್ಲಸ್ ಆಗ್ತೀವಿ. ಆ ನಲವತ್ತೆಂಟನ್ನು ನಾನ್ನೂರ ಎಂಬತ್ತು ಮಾಡ್ತೀವೋ ನಾಲ್ಕು ಸಾವಿರದ ಎಂಟುನೂರು ಮಾಡ್ತೀವೋ, ಇನ್ನು ಕೆಲವು ದಿನಗಳ ಸುತ್ತಾಡ ಆದಮೇಲೆ ಅಭ್ಯರ್ಥಿಗೆ ಅವಕಾಶ ಮಾಡೋ ಥರ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ. ಹಾಗಾಗಿ ಲೀಡ್ ಕಮ್ಮಿ ಮಾಡ್ತೀವಿ, ಜಾಸ್ತಿ ಕೊಟ್ಬಿಡ್ತೀವಿ ಅಂತ ಅತಿಯಾಗಿ ಹೇಳೋ ಶಕ್ತಿ ಇಲ್ಲ. ನಾವು ಬಡವ ಅಭ್ಯರ್ಥಿ, ಪ್ರಾಮಾಣಿಕ ಅಭ್ಯರ್ಥಿ, ಒಬ್ಬ ವಿದ್ಯಾವಂತ ಅಂಥ ಅಭ್ಯರ್ಥಿ ಗೆಲ್ಲಬೇಕು. ಗುಣವಂತ ಅಭ್ಯರ್ಥಿ, ಸರಳ ಸಜ್ಜನಿಕೆಯಿಂದ ಎಲ್ಲರನ್ನು ವಿಶ್ವಾಸ ತಗೊಂಡುವಂಥ ಬಾಲರಾಜ್ ಅವರಿಗೆ ನಾವು ತನುಮನ ಧನವನ್ನು ಇಡೀ ನಾನು ಮತ್ತು ನಮ್ಮ ಸ್ನೇಹಿತರೆಲ್ಲ ಮತಗಳನ್ನು ಹೆಚ್ಚಿನ ರೀತಿ ವರ್ಣ ಒಂದೇ ಅಲ್ಲ, ಇಡೀ ಕ್ಷೇತ್ರದಲ್ಲಿ ಎಂಟು ಕ್ಷೇತ್ರದಲ್ಲಿ ಕೊಡ್ಸೋಕೆ ಪ್ರಯತ್ನ ಪಡ್ತೀವಿ. ಅದೇ ರೀತಿ ಪಿರಿಯಾಪಟ್ಟಣದಿಂದ ಸಹ ನಮ್ಮ ಅನೇಕ ಸ್ನೇಹಿತರು, ಹುಣಸೂರಿಂದ ನಮ್ಮ ಸ್ನೇಹಿತರುಗಳು, ಮೈಸೂರು ಸಿಟಿಯಿಂದ ಸ್ನೇಹಿತರುಗಳು ಬಂದಿದ್ದಾರೆ. ಎರಡೂ ಕ್ಷೇತ್ರದಲ್ಲೂ ಇಬ್ಬರು ಅಭ್ಯರ್ಥಿಗಳಿಗೆ ಕೊಡ್ಸೋಕೆ ನಾವು ಪ್ರಯತ್ನ ಪಡ್ತೀವಿ. ಇವತ್ತು ಚಾಮುಂಡೇಶ್ವರಿಯಿಂದ ನಮ್ಮ ನವೀನ್ ಅವರು, ಈಗಾಗಲೇ ಅಲ್ಲಿ ದೇವರಾಜ್ ಅವರು ನಾವು ಇದ್ದು ಇದ್ದು ನಮ್ಮ ಸಿಟಿನಲ್ಲಿ ಕೆ ಆರ್ ಕ್ಷೇತ್ರದ ರಾಜ್ಯ ಕೆ ಪಿ ಸಿ ಕಾರ್ಯದರ್ಶಿ ರಾಜೇಂದ್ರ ಅವರು, ಮತ್ತು ಕೆ ಆರ್ ಕ್ಷೇತ್ರದ ಒಳಪಟ್ಟಂತೆ ನಮ್ಮ ರಂಗನಾಥ್ರವರು, ಎನ್ ಆರ್ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಮ್ಮ ರಾಜಶೇಖರ್ ಅವರು, ಹಾಗೆ ಪಿರಿಯಾಪಟ್ಟಣದವರು, ಹುಣಸೂರು ಬೋವಿ ಜನಾಂಗದ ಮುಖಂಡರು, ಎಲ್ಲ ಜನಾಂಗದ ಮುಖಂಡರು ಇಡೀ ಎರಡೂ ಕ್ಷೇತ್ರದಲ್ಲಿ ಸಾಂಕೇತಿಕ ಇವತ್ತು ಒಬ್ಬರಿಬ್ಬರು ಸೇರಿದ್ದೀವಿ. ಇನ್ನು ಪ್ರತಿಯೊಂದು ಕ್ಷೇತ್ರದಲ್ಲೂ ಪ್ರವಾಸ ಮಾಡೋದ್ರ ಮುಖಾಂತರ ಸಾವಿರಾರು ಜನನ ಒಂದೊಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ಪಕ್ಷಕ್ಕೆ
ಸರ್ ಈಗ
ಏನಾದ್ರು ಕಂಡೀಷನ್ ಏನಾರು
ಬಿ ಏನಾದ್ರು ಬಿ ಜೆ ಪಿ
ಸರ್
ಹಾಕಿದ್ರಾ ಅಂತ ಸರ್?
ಒಳ್ಳೆ ಸ್ಥಾನಮಾನ ಏನಾದ್ರು ಕೊಡ್ತೀನಿ ಅಂತ ಏನಾದ್ರು ಹೇಳಿದಾರೆ ಸರ್?
ಈಗ ನೀವು ತಾ
ಅಥವಾ ನಿಮ್ಮ ಏನಾದ್ರು ಕಂಡೀಷನ್ ಹಾಕಿದ್ರಾ ಸರ್?
ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏನು ಸ್ಥಾನಮಾನ ಕೇಳಿ ಸರ್ಕಾರದ ಅಧಿಕಾರನೇ ಕೇಳಲಿಲ್ಲ. ಪಕ್ಷದ ದುಡಿಯೋದಕ್ಕೋಸ್ಕರ ನಾನು ಈ ಚುನಾವಣೆ ದುಡಿದ ಮೇಲೆ ಏನು ಅವರು ಪದ ನನಗೆ ತಕ್ಕಂತೆ ಅದನ್ನು ಕೊಡ್ತೀನಿ ಅಂತೇಳಿ ನಿಮ್ಗೆ ಮನೆ ನಮ್ಮ ಮನೆಯಲ್ಲೇ ಚುನಾವಣೆ ಮುಗಿದ ನಂತರ ಅವ್ರ ಜೊತೆ ಚರ್ಚೆ ಮಾಡಿ ಅವ್ರು ಏನು ಹೇಳ್ತಾರೆ, ಅವ್ರು ಏನು ಕೇಳ್ತಾರೆ ಅದನ್ನು ಅವರು ಮತ್ತು ಅವ್ರ ಸ್ನೇಹಿತರು ಕೊಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಒಂದು ಕಡೆ ತಾವು ಲೋಕ.
Nandini, Bharat News T V, Mysore.